ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗ ಬಂದ ಒಂದು ಬ್ರೇಕಿಂಗ್.
ಸಿಪಿಐ ಡ್ರೈವರ್ ಹಾಗೂ ಪೊಲೀಸ್ ಪೇದೆಗೆ ಕಳ್ಳರಿಂದ ಚಾಕು ಇರಿತ. ಸಿಪಿಐ ಡ್ರೈವರ್ ಹಾಗೂ ಪೊಲೀಸ್ ಪೇದೆ ರಮೇಶ್ ಗೂಳಿಗೆ ಚಾಕು ಇರಿದ ಕಳ್ಳರು. ತೊಡೆ ಹಾಗೂ ಮತ್ತೆರಡು ಕಡೆಗೆ ಚಾಕು ಇರಿತ. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದಲ್ಲಿ ಘಟನೆ. ನಿನ್ನೆ ತಡರಾತ್ರಿ ಬಸವನಬಾಗೇವಾಡಿಯಲ್ಲಿ ಕಳ್ಳರಿಂದ ಕಳ್ಳತನಕ್ಕೆ ಯತ್ನ. ಸ್ಥಳೀಯರಿಂದ ಪೊಲೀಸರಿಗೆ ಮಾಹಿತಿ. ಈ ವೇಳೆ ರಮೇಶ್ ಓರ್ವ ಕಳ್ಳನನ್ನ ಹಿಡಿದಾಗ ಮತ್ತೋರ್ವ ಕಳ್ಳನಿಂದ ಚಾಕು ಇರಿತ. ಹಲ್ಲೆಗೊಳಗಾದ ರಮೇಶ್ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ದಾಖಲು. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ಬಸವನಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಫಲ ಫಲ ಎಲ್ಲ ಅಂದ್ರೆ ಎಲ್ಲ ಏನಿಲ್ಲ. ಕಾಸಿಗೆ ಕರ್ಕೊಂಡು ಹೋದವ್ರು ಹೋದಾರ, ಅವ್ರು ಏನೋ ಮಾಡ್ಯಾರ, ಕಾಸಿಲ್ಲ.
ಜಾಕೆಟ್ ಹಾಕೊಂಡ ಅಂತ ಏನೋ. ಜಾಕೆಟ್ ಹಾಕೊಂಡ ಅಂತ ಏನೋ.
ಇದು ಯಾವುದು ಬರ್ತಿ ಬತ್ತಾಗ ಆನೆ ನಾಯಿಗಳ ಬಗ್ಗೆ ಹೇಳಿದ್ರೆ ನಾನು ಅದು ಇದ್ರಾಗ ಇದು ಮಾಡಿ ಕಿಸಿಂದ ಇಲ್ಲೇ ಮಾಡಿ ಕಿಸಿಂದ ಹಿಂಗೆ ಒಗದು ಬಿಟ್ಟಾರೆ. ಒಗದಿಂದ ಎಲ್ಲೆಲ್ಲಿದ್ದು ನಾಯಿ ಅಲ್ಲೇ ಮುಗ್ಕೊಂಡ್ಬಿಟ್ಟಾವ.